जो जनता को दिखाया गया वो पूरा सच नहीं है। खुफिया जानकारी की विफलता और तत्काल मीडिया की कहानी, ये सभी गंभीर सवाल खड़े करती है।
ಏಪ್ರಿಲ್ ಇಪ್ಪತ್ತೆರಡಕ್ಕೆ ಜಮ್ಮು Kashmir ದ Pahalgam ನಲ್ಲಿ ಆದಂಥ ಘೋರ ಉಗ್ರರ ಗುಂಡಿನ ದಾಳಿಯಲ್ಲಿ ಇಪ್ಪತ್ತೇಳು ಅಮಾಯಕರು ಸಾವಿಗೀಡಾಗಿದ್ದು ಗೊತ್ತೇ ಇದೆ. ರಕ್ತ ಪಿಪಾಸುಗಳು ಧರ್ಮವನ್ನ ಕೇಳಿ ಕೇಳಿ ಹಿಂದೂಗಳು ಅಂತ ಗೊತ್ತಾದ ತಕ್ಷಣ ಗಂಡಸರನ್ನೇ ಟಾರ್ಗೆಟ್ ಮಾಡಿ ಶೂಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಖುದ್ದು ಸಂತ್ರಸ್ತ ಪ್ರವಾಸಿಗರೇ ಹೇಳ್ಕೊಳ್ತಾ ಇದ್ದಾರೆ. ಆದರೆ Pahalgam ನಲ್ಲಿ ನಡೆದಿರೋದೇ ಬೇರೆ, ಜನಸಾಮಾನ್ಯರಿಗೆ ತೋರಿಸ್ತಾ ಇರೋದೇ ಬೇರೆಯಂತೆ. ಹೀಗಂತ ಒಂದು ವಿಡಿಯೋದಲ್ಲಿ ಭಾರತೀಯ ಯೋಧ ಅಂತ ಹೇಳ್ಕೊಂಡು ಒಬ್ರು ವಿಡಿಯೋ ಮಾಡಿರೋದು ಈಗ ವೈರಲ್ ಆಗ್ತಾ ಇದೆ. ತಾನು ಭಾರತೀಯ ಸೇನೆಯ ಸೈನಿಕ ಅಶೋಕ್ ಕುಮಾರ್ ಅಂತ ವಿಡಿಯೋ ಮಾಡಿರೋ ವ್ಯಕ್ತಿ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರೋ ಸುದ್ದಿಯ ಅಸಲಿಯತ್ತನ್ನ ಪ್ರಶ್ನೆ ಮಾಡಿದ್ದಾರೆ. ಪಾಪಿ ಪಾಕ್ ಮೀಡಿಯಾಗಳಲ್ಲಿ ಈ ವ್ಯಕ್ತಿ ಮಾತನಾಡಿರೋದನ್ನೇ ದೊಡ್ಡ ಸುದ್ದಿಯನ್ನಾಗಿ ಮಾಡಲಾಗ್ತಾ ಇದೆ. ಖುದ್ದು ಪಾಕ್ ಇಂತಹ ಕುತಂತ್ರದ ವಿಡಿಯೋವನ್ನ ಮಾಡಿಸ್ತಾ ಅನ್ನೋ ಅನುಮಾನ ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಈ ವಿಡಿಯೋದಲ್ಲಿರೋ ವ್ಯಕ್ತಿ ಭಾರತೀಯ ಸೇನೆಯ ಯೋಧನ ಅನ್ನೋದು ಇನ್ನೂ ಖಚಿತ ಆಗಿಲ್ಲ. ಅವನು ಎಲ್ಲಿಂದ ಮಾತಾಡ್ತಾ ಇದ್ದಾನೆ, ಅಸಲಿ ಹೆಸರು ಏನು ಅನ್ನೋದು ಕೂಡ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಾಗಿಲ್ಲ. ಉಗ್ರರ ದಾಳಿಗೆ ದೇಶದ ಅಂತಾರಾಷ್ಟ್ರೀಯ ಗುಪ್ತಚರ ಸಂಸ್ಥೆಯನ್ನ ಟೀಕಿಸಿ ಈ ವಿಡಿಯೋ ಮಾಡಿದ್ದಾನೆ. ನಮ್ಮ ಗುಪ್ತಚರ ಇಲಾಖೆ ಶೋಚನೀಯವಾಗಿ ವಿಫಲವಾಗಿದೆ, ನಮ್ಮನ್ನ ಬಳಸಿಕೊಳ್ಳಲಾಗ್ತಿದೆ ಅಂತ ಹೇಳಿದ್ದಾನೆ. Pahalgam ನ ವಾಸ್ತವತೆ ಭಾರತೀಯ ಮಾಧ್ಯಮಗಳು ತೋರಿಸ್ತಾ ಇರೋದಕ್ಕಿಂತ ಬಹಳ ವಿಭಿನ್ನವಾಗಿದೆ ಅಂತ ವಿಡಿಯೋದಲ್ಲಿ ಈ ವ್ಯಕ್ತಿ ಹೇಳಿದ್ದು, ಇದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಜೊತೆಗೆ Pakistan ಮೀಡಿಯಾಗಳು ಇದನ್ನ ಹೆಚ್ಚು ಬಳಸ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಕೂಡಲೇ ಗಮನ ಹರಿಸಬೇಕಾಗಿದೆ. ಈ ವಿಡಿಯೋ ಅಸಲಿಯತ್ತು ಏನು, ಸತ್ಯಾಸತ್ಯತೆ ಏನು ಅನ್ನೋದು ಬಯಲಾಗಬೇಕಾಗಿದೆ.
मैं अशोक कुमार, भारतीय सेना में एक सीनियर अधिकारी हूँ। आज मैं एक ऐसे मुद्दे में विचार रख रहा हूँ जो मेरे विवेक पे भारी पड़ता है। Pahalgam हमला जो जनता को दिखाया गया वो पूरा सच नहीं है। हमले के समय खुफिया जानकारी की विफलता और तत्काल मीडिया की कहानी, ये सभी गंभीर सवाल खड़े करती है। अपनी सेवा के वर्षों में मैंने कई ऑपरेशन देखे हैं, लेकिन ये अलग परिस्थिति थी। ये सारे साइन, ये सभी एक झूठे फॉल्स फ्लैग ऑपरेशन की संभावना की ओर इशारा करते हैं। एक ऐसा हमला जो बाहर से तो आतंकवाद दिखे, लेकिन वास्तव में अंदरूनी राजनीतिक उद्देश्यों को पूरा करते हैं। सबसे ज़्यादा दर्दनाक बात यह थी कि हमारे सैनिक, हमारे सिपाही ज़मीन पर पड़े थे और कई घंटों तक कोई नहीं उठा उनको उठाने आया, ना कोई मेडिकल सहायता आई, ना कोई कमांड ऑफिसर आया। ऐसा लग रहा था कि ये सब कुछ पहले से ही निर्धारित हो। एक सैनिक के रूप में मेरा कर्तव्य सिर्फ सीमाओं की रक्षा करना नहीं, बल्कि सच्चाई की भी रक्षा करना है। धोखे के सामने चुप रहना देशभक्ति नहीं। सच बाहर आना ही चाहिए, चाहे वो कितना भी इनकन्वीनियंट क्यों ना हो।